ಮಂಗಳೂರಿನಲ್ಲಿ ಇದ್ರೆ ಸರಿಯಾಗಿ ಶಾಲೆ ಕಲಿಯುವುದಿಲ್ಲ ಅಂತ ನಮ್ಮ ತಂದೆ ಮೂಡಬಿದ್ರೆಯಲ್ಲಿ ಹಾಕಿದ್ರು. ಅಲ್ಲಿ ನಾನು ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಓದಿದೆ ಎಂದು ಸ್ಪೀಕರ್ UT Khader ಅವರು ಆ ದಿನಗಳನ್ನು ನೆನಪಿಸಿಕೊಂಡಿದ್ದಾರೆ. ಸಾಗರ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಭಗವಾನ್ ಶ್ರೀಧರ ರಂಗಮಂದಿರ ಉದ್ಘಾಟನೆ ಮತ್ತು ಶಾಲಾ ಅಮೃತ ಮಹೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಶಿಕ್ಷಣ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಅಂದ್ರೆ ಸೈಂಟ್ ಅಲೋಷಿಯಸ್ ನಲ್ಲಿ ನನ್ನ ಹೈಸ್ಕೂಲ್ ಮುಗಿಸಿ ಪ್ರಥಮ ವರ್ಷ ಕಾಲೇಜು ಕೂಡ ಅಲ್ಲಿ ತಗೊಂಡಿದ್ದೆ. ನನ್ನ ಮನೆ ಡಾಕ್ಟರ್ ಆಗ್ಬೇಕಂತ ಇಚ್ಛೆ ಇತ್ತು. ಅದಕ್ಕೆ ನಾನು ಸೈನ್ಸ್ ತಗೊಂಡಿದ್ದೆ. ನನಗೆ ಗೊತ್ತಾಯ್ತು ವರ್ಷ ಒಂದು ವರ್ಷ ಸೈನ್ಸ್ ನನಗೆ ಹೇಳಿದಂತ ವಿಚಾರಗಳಲ್ಲ, ಅಂದ್ರೆ ನನಗೆ ಅಷ್ಟು ಕಲೀಲಿಕ್ಕೆ ಸ್ವಲ್ಪ ಮಾರ್ಕ್ ಎಲ್ಲ ಕಡಿಮೆ. ನನ್ನ ತಂದೆ ಹೇಳಿದ್ರು, ನೀನು ಮಂಗಳೂರಿನಲ್ಲಿ ಸರಿ ಕಲಿಯುವುದಿಲ್ಲ, ನೀನು ತಗೊಂಡೋಗಿ ಮೂಡುಬಿದ್ರಿಲ್ಲಿ ಹಾಕಿ. ನಾವು ಮೂಡುಬಿದ್ರಿಗೆ ನಾನು ತಗೊಂಡೋಗಿ ನನ್ನನ್ನು ಹಾಸ್ಟೆಲ್ ಅಲ್ಲಿ ಹಾಕಿದ್ರು. ಅಲ್ಲಿ ಬಹುಶಃ ನನ್ನ ಹಲವಾರು ಲೆಕ್ಚರ್ ಅದರಲ್ಲಿ ನಮ್ಮ ಎಕಾನಮಿಕ್ಸ್ ಜೋಶಿ ಅವರಿದ್ರು, ಬಹುಶಃ ತೀರುವುದು ಜಯಪ್ರಕಾಶ್ ಮಾವಿನಕಲ್ಲು ಪೊಲಿಟಿಕಲ್ ಸೈನ್ಸ್ ನಮಗೆಲ್ಲ ಅತ್ಯಂತ ಇಷ್ಟಪಡುವಂತಹ ದೊಡ್ಡ ಮಟ್ಟದ ಒಂದು ಪಾಠ ಮತ್ತು ಒಂದು ಪಾಠವೂ ಕೂಡ. ಎಲ್ಲ ಬೇರೆ ಕೆಲಸ ಸ್ವಲ್ಪ ಆ ಕಡೆಗೆ ತಪ್ಪಿದ್ದು ಕೂಡ ಈ ಕ್ಲಾಸಲ್ಲಿ ಕರೆಕ್ಟ್ ಆಗಿ ನಾವು ಕೊಡುವಂತ ವ್ಯವಸ್ಥೆ ಕೊಟ್ಟಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವತ್ತಿನ ಪ್ರೀತಿ ವಿಶ್ವಾಸ ಅದು ಸಮ ಇವತ್ತಿಗೂ ಕೂಡ ಇರುವುದು ನಮ್ಗೆ ಇರುವಂತಹ ದೊಡ್ಡ ಮಟ್ಟದ ಒಂದು ಮಾನವೀಯತೆ ಒಂದು ಸಂಬಂಧ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಯಾಕಂದ್ರೆ ಅವರು ಅವತ್ತಿನ ಕಾಲದಲ್ಲಿ ಕೊಟ್ಟಂತ ಶಿಕ್ಷಣ, ಆ ಮಾರ್ಗದರ್ಶನ, ಆ ವ್ಯಕ್ತಿತ್ವದ ಆ ನಮ್ಮನ್ನು ರೂಪಿಸುವಂಥದ್ದು ಅದು ಇವತ್ತು ನಮ್ಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಆತ್ಮವಿಶ್ವಾಸ ಸಮಾಜ ತಂದು ಕೊಟ್ಟಿದೆ ಅಂತ ಹೇಳಿ ನಾನು ಇವತ್ತು ಬಯಸಿ, ಬಹುಶಃ ಇವರವರ ಪರವಾಗಿ ಬಹುಶಃ ಮತ್ತೊಮ್ಮೆ ನಮ್ಮ ಗುರುಗಳಿಗೆ ನನ್ನ ವಿಶೇಷವಾದ ಧನ್ಯವಾದ ನಾನು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ನನ್ನನ್ನು ಯಾಕೆ ಜಯಪ್ರಕಾಶ್ ಮಾವಿನಕಲ್ಲು ಇಲ್ಲಿ ಕರೆಸಿದ್ದಾರೆ ನಿಮ್ಮ ಮುಖಾಂತರ ಅಂತ ಹೇಳಿಕೊಂಡ್ರೆ, ಒಂದು ನಾನು ಸಭಾಧ್ಯಕ್ಷರಾಗಿದ್ದೇನೆ, ಎಪ್ಪತ್ತೈದು ವರ್ಷದಕ್ಕೆ ನಾನು ಕಾರ್ಯಕ್ರಮ ಬರಬೇಕು, ಇನ್ನೊಂದು ಅವರ ಓಲ್ಡ್ ಸ್ಟೂಡೆಂಟ್ ಆಗಿದ್ದೆ. ಅದಕ್ಕಿಂತಲೂ ಮುಖ್ಯ ಅವರ ಉದ್ದೇಶ ಅಂತ ಹೇಳಿದ್ರೆ, ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಅವರ ಕ್ಲಾಸ್ ರೂಮ್ ನ ಕಡೆ ಬೆಂಚಲ್ಲಿ ಕೂತ್ಕೊಂಡ UT Khader ಇವರು ಸಭಾ.